ಜೋರು ಬರತ್ತೈತಲ್ಪ, ಒಬ್ಬ ಬರಾಕತ್ತಿಯಲ್ಲ, ಒಳಗ ಕುಂತಾನ. ಅಯ್ಯೋ ಯಪ್ಪಾ, ಹೊಟ್ಟಿ ಮುದುಡ್ದಂಗ ಆಗತೈತಿ. ಲಘು ಬಾರೋ. ಆ ಎಷ್ಟೊತ್ತು ಕುಂತಿ ಒಳಗೆ? ಲಘು ಬಾ.
ಏ ಬರಾಕತ್ತ ನಿಂದ್ರು ಮಾರಾಯ, ಪುರ್ಸತ್ತರ ಹಿಡಿ.
ಎಷ್ಟೊತ್ತದ? ಹಾ, ಒಳಗ ಕುಂತು ಬಿಟ್ಟಿ ಅಲ್ಲ. ಹಾ, ಯಾಡಕ್ ಹೋಗಿ ಏನು ಫೋನ್ ಯೂಸ್ ಮಾಡಕ್ ಹೋಗಿನಿ ಒಳಗೆ?
ನಾ ಬರೋಬ್ಬರಿ ಮಾಡ್ಬೇಕು ಬೇಡ.
ಹಾ, ಬರಬ್ಬರಿ ಮಾಡ್ಬೇಕಂದ್ರೆ ನಮಗೂ ಜೋರ್ ಬಂದೈತಿಲ್ಲೇ, ಚಡ್ಡ್ಯಾಗ ಮಾಡ್ಕೊಳ್ಳು ನಾನವ.
ತಡಿ, ಬಂದ್ ಬಂದ್ ತಡಿ,
ಬಾ ಲಘು ಬಾ.
ಪುರ್ಸತ್ ಹಿಡಿ ಒಂದ್ ಸ್ವಲ್ಪ.
ವಾ, ಹೊಟ್ಟಿ ಮುದುಡ್ದಂಗ ಮುದುಡ್ದಂಗ ಆಕತೈತಿ ನೋಡ. ಇವು ಲಘು ಬರಾಕತ್ತಿಲ್ಲ, ಲಘು ಬಾಲೇ. ಹಾ, ಲಘು ಬಾ, ಇಲ್ಲಾಂದ್ರ ಒಂದು ಕೆಲಸ ಮಾಡ, ಹಾಸ್ಗಿ ಗೀಸ್ಗಿ ತೆಲ್ಗುಮ್ ಗಿಲ್ಗುಮ್ ತಗೊಂಡ್ ಹೋಗಿ ಒಳಗ ಮಕ್ಕೊಂಬಿಡ ಹಾಸ್ಕೊಂಡೆ. ಹಾ, ಅಟ್ರ ಮಾಡ.
ರೀ ಯಾಕ್ರಿ ಏನಾತ್, ಎಷ್ಟು ಅವಾಜ್ ಮಾಡತ್ತಿರಲ್ಲ?
ಹಾ, ಏನ್ ಮಾಡಾಕತ್ತೇನಂದ್ರ ಯಾಡಕ್ ಬಂದೈತಿ, ಒಳಗ ಕುಂತಾನ ಬರಾಕತ್ತಿಲ್ಲ ಇವ್ ಬಾಜು ಮನೆ ಅವ ಇಲ್ಲಿ.
ಹಾ ಬರ್ತಾರ ತಡ್ರಿ, ಈಗಾರ ಹೋಗಿರ್ಬೇಕ ಅವ್ರ.
ಈಗ ಹೋಗಿಲ್ಲ, ಹೋಗಿ 10 ನಿಮಿಷ ಆತ ಒಳಗ್ ಫೋನ್ ನೋಡ್ಕೊಂಡ್ ಕುಂತಾನ ಅಲ್ಲಿ.
ಬರ್ತಾರ ಹೇಳ್ರಿ, ನೀವ್ ಎಷ್ಟು ಅವಾಜ್ ಮಾಡತ್ತೀರಿ, ಓಣಿಗೆಲ್ಲ ಕೆಲ್ಸ ಆತೈತಿ ನಿಮ್ ಧ್ವನಿ.
ನೀವು ಹೋಗ್ಕಿಲ್ಲ ಒಳಗ,
ಅಲ್ರಿ ಹಗರ್ಕ ಮಾತಾಡ್ರಿ, ಬರ್ತಾರ ಅವ್ರ.
ನೀವು ಒಳಗ್ ಹೋಗ್ಕಿಲ್ಲ ಅಟ್ಟೆ,
ನಾ ಹೊಕ್ಕೇನಿ, ನಿಮ್ಗೊಂದ್ ಮೈಕ್ ತಂದ್ ಕೊಡ್ತೇನೆ, ಊರ್ ಮಂದಿಗೆಲ್ಲ ಕೇಳಂಗ್ ಮಾತಾಡ್ರಿ.
ಒಳಗ್ ಹೋಗ.
ಓಕೆ ನೋಡ್ರಿ.
ಇಲ್ಲಿ ನನಗ್ ಸಂಕಟ ನನಗ ಆಗಾಕತ್ತೈತಿ ಇಲ್ಲಿ, ನಿನಗೇನ್ ಗೊತ್ತಾಕೈತಿ? ಹಾ, ಬಂದಿಯಲ್ಪ ಇವತ್ತ ಬಂದಿ, ಚಲೋ ಆತ್ ನೋಡು.
ಅಲ್ಲೋ ಪುರ್ಸತ್ ಗಿರ್ಸತ್ ಐತಿಲ್ಲ ನಿನ್ಗ? ಹಾ
ಏನ್ ಪುರ್ಸತ್ತು, 10 ನಿಮಿಷ ಆತ್ ನೀ ಒಳಗ್ ಹೋಗಿ. ಹಾ, ನಮಗೂ ಜೋರ್ ಬಂದಿರ್ತೇತು, ನಾವು ಏನ್ ಮಾಡ್ಬೇಕು ಹೇಳ. ಹಾ,
ಅಲ್ಲೋ ಚಂದಾಗ ಮಾಡಿ ಬರ್ಬೇಕಿಲ್ಲ, ಅರ್ಧಂಬರ್ಧ ಮಾಡಿ ಬರ್ಲಿ.
ಅರ್ಧಂಬರ್ಧ 10 ನಿಮಿಷ ಗಟ್ಲೆ ಮಾಡ್ತಾರೆ ಯಾರ?
ಅಲ್ಲೋ ಚಂದಾಗ ಮಾಡಿ ಬರ್ಬೇಕ, ಮತ್ ಹಗಲ ಮಗಲ ಬರ್ತೈತಿ.
ಅಲ್ಲ, ನೀ ಹಿಂಗೆ ಮಾಡಾಕತ್ರ ಹೇಳಾಕತ್ತೆ ನೋಡ್, ನಾ ಮನಿನ ಬಿಡಿಸ್ತೇನೆ ನೋಡು ಮತ್ತೆ ಮಾಲಕಿಗೆ ಹೇಳಿ.
ನನಗ್ ಮನಿ ಬಿಡಿಸ್ತಿ?
ಹಾ, ಮತ್ತೆ ಅಲ್ರಿ ಒಳಗೆ ಪೈಖಾನ್ಯಾಗ ಹೋಗ್ಕಂಡ್ರಿ, ಫೋನ್ ಯೂಸ್ ಮಾಡ್ಕೊಂಡು ಕುಂತು ಬಿಡ್ತಾನ್ರಿ ಅಲ್ಲೇ ಫೋನ್ ನೋಡ್ಕೊಂಡೆ. ಯಾಡಕ್ ಬಂದಿಲ್ಲ ಸತ್ಯ ಅಂದ್ರೆ ಏನು ಮಾಡ್ತಿ ಹೇಳ? ಹಾ, ಸಂಡಾಸ್ ಮಾಡಿನೂ ಸತ್ತಿಲ್ಲ ನೋಡಂತೇಳಿ ಮಂದಿ ಮಾತಾಡ್ತಾರಿಲ್ಲ, ಸಾಯುವಾಗ ಯಾಡಕ್ಕೂ ಮಾಡ್ಲಿಲ್ಲ ನೋಡಂತೇಳಿ.
ಅಲ್ಲೋ ಅಲ್ಲೋ ಮಾಡು ಮಟ್ಟ ಫೋನ್ ನೋಡ್ತೇವಿ, ಅದ್ರಾಗ ಏನ್ ತಪ್ಪೈತಿ?
ಮೊದ್ಲ ಸಿಟ್ಟು ತರ್ಸ್ಬೇಡ, ಹೇಳಾಕತ್ತೆ ನೋಡ. ಮತ್ತ ನಿನ್ನ ಮುಖ ನೋಡಿದ್ರೆ ಆಗುದಿಲ್ಲ ನನಗ, ಸುಮ್ಮನೆ ಹೋಗಿಲ್ಲ ನಿಂತ್ರ.
ಹೋಗು, ಬಂದಿದ್ರ ಜಲ್ದಿ ಬರ್ಬೇಕ. ನನಗ್ ಜಲ್ದಿ ಬಂದಿತ್ತ, ಅದಕ್ಕ ನಾ ಜಲ್ದಿ ಬಂದ್ ಕುಂತೆ.
ಅಲ್ಲೋ, ನನಗೆ ಯಾವಾಗ ಬರ್ತೈತೆ ನಾ ಬರ್ತೇನಿ. ಹಾ, ಬಂದಿಲ್ಲ ಅಂದ್ರು ಜಲ್ದಿ ಬಂದು ಕುಂತು ಬಿಡು ನಾ ಒಳಗೆ.
ನಿನಗ್ ಬಂದಿದ್ದಂದ್ರ ಬಾರು, ಜಲ್ದಿ ಬಾ.
ಹೋಗು, ಜಗಳ ಮಾಡಕ್ ಹೋಗ್ಬೇಡ ಬೆಳಿಗ್ಗೆ ಬೆಳಿಗ್ಗೆ. ಮತ್ತೆ
ಏನ್ ಬೆಳಿಗ್ಗೆ ಬೆಳಿಗ್ಗೆ ಹೋಗು ಮಾರಾಯ.
ಕೆಲಸ ಎಲ್ಲ ಆತೇನ್ರಿ ಅಕ್ಕಾರ?
ಎಲ್ಲ ಕೆಲಸ ಮಾಡಿದ್ ನೋಡ್ರಿ, ಸಾಕಾಗಿ ಹೋತ್ ನನಗರ.
ಹೌದ್ರಿಪ್ಪ, ನಂಗೂ ಸಾಕಾಗ್ಬಿಟ್ಟದ ಕೆಲಸ ಮಾಡಿ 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 ಕೈ ಎಲ್ಲ ಸೌದ್ ಹೋಗ್ಬಿಟ್ಟಾವ್ ನೋಡ್ರಿ.
ನೋಡ್ರಿ ನಾನು ಹೆಂಗಾಗ್ಬಿಟ್ಟೆ ನೋಡ್ರಿ, ಸೊರಗ್ ಬಿಟ್ಟೆ ನಾ.
ಹೌದ್ರಿ, ಮೊದ್ಲಿನ ಕಿಂತ ಭಾಳ ಸೊರಗಿರಿ.
ಸಾಕಾಗ್ಬಿಡ್ತೈತ್ರಿ ಮನೆ ಕೆಲಸ ಮಾಡಷ್ಟಿಗೆ.
ಅಲ್ರಿ ಅಕ್ಕಾರ, ಹೆಂಗೂ ಇವತ್ತು ಸಂಡೇ ಐತೆ, ಎಲ್ರು ಹೊರಗೆ ಹೋಗುನೇನ್ರಿ?
ಹೊರಗ್ರಿ?
ಹಾಂ.
ಯವ್ವ, ನಮ್ಮ ಮನೆಯವ್ರು ನನ್ನ ಹೊಡೆದ ಬಿಡ್ತಾರ್ರಿ, ಮೊದ್ಲ ಸಿಟ್ಟು ಸಿಟ್ಟು ಮಾಡ್ತಾರ ಅವ್ರು ನನಗೆ.
ಅಯ್ಯ, ಅವ್ರು ಯಾಕೆ ಕುಡಿತಾರ್ರಿ? ಹೆಂಗೂ ಸಂಡೇ ಇಲ್ರಿ, ಹೆಂಗೂ ಸೂಟಿನೇ ಐತೆ ಅವ್ರದ್ದು.
ಅವ್ರ ಮನ್ಯಾಗ ವಾರದಾಗ ಒಂದಿನ ಇರೋದ ಭಾಳ ಅವ್ರಿಗೆ. ಇಲ್ಲ ನಾ ಕೇಳಿದ್ನಂದ್ರೆ ನನ್ನ ಹಾಕೊಂಡು ಹೊಡಿತಾರ ಅವ್ರು.
ಅಯ್ಯ, ಹೆಂಗಾರ ಮಾಡಿ ಒಪ್ಪಸ್ರಿ ಅಕ್ಕಾರ, ಬ್ಯಾಸರಾಗಿ ಕೆಲಸ ಮಾಡಿ ಮಾಡಿ ನೀವ ನೋಡಿರಿಲ್ಲ. ಎಲ್ರಿ ನಮಗೂ ಮೈಂಡ್ ಫ್ರೀ ಆಕೈತಿ, ಹೊರಗೆ ಹೋಗ್ಬರೋಣಂತ ಸುತ್ತಾಡ್ಕೊಂಡು.
ಹೌದು ಬಿಡ್ರಿ, ಅದು ಹೊಡಿತಾರ ಬಿಡ್ರಿಪ್ಪ ನಮ್ಮ ಮನೆಯವ್ರು.
ಅಯ್ಯ, ಕೇಳಿ ನೋಡ್ರಿ, ಅಡ್ಗೆ ಮಾಡಿ ಕಟ್ಕೊಂಡು ಹೋಗುಣಂತ.
ಡಬ್ಬಿದು ಮಾಡಿ ಕಟ್ಕೊಂಡು ಹೋಗೋಣ್ರಿ.
ಹಾಂ, ಕಟ್ಕೊಂಡು ಹೋಗುಣ.
ಕೇಳ್ತೇನೆ ತಡ್ರಿ ಹಂಗಂದ್ರ.
ಕೇಳಿ ನೋಡ್ರಿ, ವಾಪಸ್ ರೀ. ನಮ್ದು ಹೆಂಗೂ ಕಾರ್ ಐತಿ, ಕಾರ್ನೇ ಹೋಗುಣಂತ.
ಕಾರ್ನಾಗ ಹೋಗೋಣ್ರಿ?
ಹಾಂ, ನಾ ವಾಪಸ್ತೇನ್ರಿ ನನ್ನ ಗಂಡನ ಹೆಂಗಾರ ಹೇಳಿ.
ಆಯ್ತು ತಡ್ರಿ, ನಾನು ಒಪ್ಪಿಸ್ತೇನೆ ಹಂಗಂದ್ರೆ, ಮಾತಾಡೋಣ.
ಹಾಂ, ಚಲೋ ಆತ್ ಬಿಡ್ರಿ, ಕೇಳೋಣ
ಕೇಳೋಣ ತಗೋರಿ.
ರೀ.
ಏನ?
ಇವತ್ತು ಐತಾರ ಐತಿ, ಎಲ್ರಿ ಅಡ್ಡಾಡಕ್ ಹೋಗಿ ಬರೋಣ್ರಿ.
ಅಡ್ಡಾಡಕ್ ಹೋಗ್ಬರ್ನು?
ಹ್ಞೂ.
ಸುಮ್ಮನೆ ಮನ್ಯಾಗಿರ, ರೊಕ್ಕ ಖರ್ಚಾಕಾವು.
ಅಯ್ಯ, ಒಂದ್ ದಿವ್ಸ ಇದೇನ್ ರೊಕ್ಕ ಖರ್ಚಕ್ಕ ಅವ್ರ? ಈಗ ಹೋದ್ರ ಸಂಜೆಗ್ ಬಂದ್ಬಿಡೋಣಂತ, ನಾ ಎಲ್ಲ ಅಡ್ಗೆ ಮಾಡಿ ಕಟ್ಕೋತೀನಿ.
ಬ್ಯಾಡೋಗ, ಮನ್ಯಾಗಿನ ಕೆಲಸ ನೋಡೋಗ.
ಅಯ್ಯ ದಿನ ಕೆಲಸ ಮಾಡಿ ಮಾಡಿ ಸಾಕಾಗೈತ್ರಿ. ನಿಮ್ದು ಹೆಂಗೂ ಸೂಟಿ ಐತಿ, ತಲಿ ಹಗರಕ್ಕೈತಿ, ಹೋಗಿ ಬರೋನ್ ಬರ್ರಿ.
ಹೋಗ ಹಂಗಾರ, ಡಬ್ಬಿ ಕಟ್ಕೋ. ನಾನು ರೆಡಿ ಆಕೇನೆ, ನೀನು ರೆಡಿ ಆಗ, ಜಲ್ದಿ ಹೋಗಿ ಬಂದ್ಬಿಡು.
ಅಯ್ಯ, ಕರಿಗ್ ಹೋಗಿ ಬರೋಣ್ರಿ.
ಹೋಗ, ನಿನಕಿಂತ ಹೆಚ್ಚಿಗೆ ಏನೈತಿ, ಹೋಗ, ರೆಡಿ ಆಗೋಗ.
ಮತ್ ಕಾರ್ ತಗೊಂಡ್ ಹೋಗುಣ್ರಿ.
ಕಾರ ತಗೊಂಡು ಹೋಗೋಣ, ಹೋಗ.
ಹಾ, ಸರಿ ರೀ, ಆಯ್ತು, ನಾ ರೆಡಿ ಆಗ್ತೀನಿ.
ಹ್ಞೂ.
ಏನಂತ ಕೇಳಾಕತ್ತೇನೆ ನಾ ನಿನಗೆ? ಹಾ, ಮುಖ ಹಂಗ್ಯಾಕೆ ನೋಡಾಕತ್ತಿ ಅಂತೇಳಿ ಏನಂತ ಕೇಳಾಕತ್ತಿ, ನಗಾಕತ್ತಿ ಅಲ್ಲಿ ನೀ?
ಅಲ್ರಿ, ಇವತ್ತು ಐತಾರ ಐತೆ ಹೆಂಗಂದ್ರು, ಇಲ್ಲೇ ಪಾರ್ಕಿಗೆ ಅದು ಅಡ್ಡಾಡ್ಕೊಂಡ್ ಬರಂಬರ್ರಿ.
ಹಾಂ ಹ್ಞೂ ಪಾರ್ಕಿಗೆ ವಯಸ್ಸಾಗಕತ್ತೈತಿ, ಪಾರ್ಕ್ ಪಾರ್ಕ್ ಅಡ್ಡಾಡು ನಾ ಈಗ ಮನ್ಯಾಗ ಕೆಲಸ ಅದಾವಲ್ಲ, ಕೆಲಸ ಮಾಡಿಲ್ಲೇ.
ಹ್ಞೂ ರೀ. ವಯಸ್ಸಾದ್ರೆ ಏನಾತ್ರಿ, ನಾ ಎಲ್ಲ ಮನೇನ ಕೆಲಸ ಮಾಡಿಟ್ಟೇನಿ, ಹೋಗಿ ಬರನ್ರಿ.
ಹಾಂ,
ನನಗೂ ಬ್ಯಾಸರ ಆಗತೈತ್ರಿ ಮನ್ಯಾಗ ಇದ್ದಿದ್ದು, ಮನ್ಯಾನ ಕೆಲಸ ಮಾಡಿ ಮಾಡಿ ನನಗೂ ಸಾಕಾಗೈತಿ, ಕರ್ಕೊಂಡು ಹೋಗ್ರಿ.
ಹೋಗ್ಬರೋಣ. ಹೌದಾ?
ಈಗ ಏನು, ಈಗ ಹೋಗಿ ಸಂಜೆ ಮುಂದೆ ಬಂದ್ಬಿಡೋದು, ಭಾಳತ್ತೇನು ಬ್ಯಾಡ್ರಿ, ನಾನೇ ಅಡುಗೆ ಮಾಡ್ಕೊತೇನೆ, ಡಬ್ಬಿ ಕಟ್ಕೊಂಡು ಹೋಗ್ಬಿಡನ್ರಿ.
ಹ್ಞೂ ಆಯಿತು, ಹೋಗ್ಬರೋಣ. ನನಗೂ ಬೇಸರ ಆಗಾಕತ್ತೈತೆ, ಮನ್ಯಾಗ ಕುಂತು ಕುಂತ ಮೈ ಎಲ್ಲ ಹಿಡ್ದೈತಿ.
ಹ್ಞೂ
ಸ್ವಲ್ಪ ಅಡ್ಡಾಡಿದ್ರೆ ಸ್ವಲ್ಪ ಹಗರ ಆಕೈತಿ.
ಅದಕ್ಕೆ ಹೇಳಿದೆ ರೀ ನಾನು, ದಿನ ವಾರ ಪೂರ್ತಿ ದುಡಿದ್ಕೊಂಡ್ ಬರ್ತೀರಿ, ಇವತ್ತೊಂದಿನ ಮನ್ಯಾಗ ಖಾಲಿ ಇದ್ರಿ, ನಿಮಗೂ ಬ್ಯಾಸರ ಆಸರ ಇರ್ತೈತಿ, ಹೋಗಿ ಬರನ್ರಿ, ಆರಾಮ್ ಸಂಜೆ ಮುಂದೆ ಬಂದ್ಬಿಡನ್.
ಆಯ್ತಾಯ್ತು, ಅಷ್ಟು ಮಾಡೋಣ. ಲಘು ಲಘು ರೆಡಿ ಆಗ್ಬೇಕು. ಏನಾರ ಲೇಟ್ ಮಾಡಿದಿ ಅಂದ್ರೆ ಕ್ಯಾನ್ಸಲ್, ಹೋಗುದ ಇಲ್ಲ. ಹಾಂ
ಇಲ್ರಿ, ಹಂಗೇನಿಲ್ರಿ, ಈಗ 5 ನಿಮಿಷದಾಗ ಹಿಂಗೆ ಹೋಗಿ ಹಿಂಗೆ ನೀವು ಕಣ್ಣು ಮುಚ್ಚಿ ಕಣ್ಣು ತೆಗ್ರೊಳಗೆ ಬಂದ್ಬಿಡ್ತೇನೆ.
ಹ್ಞೂ, ಪಟ್ ಪಟ್ ಡಬ್ಬಿ ಕಟ್ಕೋ, ಪಟ್ ಪಟ್ ರೆಡಿ ಆಗ ಹೋಗ್ಬಿಡುನಂತ.
ಹ್ಞೂ ಹ್ಞೂ ರೀ, ಆಯ್ತು. ಆದ್ರೆ ರೀ, ಈ ಬಾಜು ಮನೆಯವ್ರ ಅಕ್ಕಾರ ಬರ್ತಾರಂತ್ರಿ.
ಹ್ಞೂ, ಬಾಜು ಮನೆಯವ್ರ?
ಹ್ಞೂ ರೀ.
ಬಾಜು ಮನೆಯವ್ರು ಬರಾಕತ್ರನ ಸತ್ರು ಬಿಡುದಿಲ್ಲ, ಹೇಳಾಕತ್ತೇನೆ ನೋಡ.
ಯಾಕ್ರಿ?
ಯಾಕಂತ ಕೇಳ್ತಿಯಲ್ಲ, ಅವ್ರಿಗೂ ನಮಗೂ ಆಗ್ ಬರುದಿಲ್ಲ ಅಂತೇಳಿ ಗೊತ್ತೈತಿಲ್ಲ ನಿನಗೆ? ಹಾ, ಅವ್ನ ಮುಖ ನೋಡಿದ್ರೆ ಆಗ್ ಬರುದಿಲ್ಲ ನನಗೆ.
ಅಲ್ರಿ, ನೀವು ಏನ್ರ ಮಾಡ್ಕೊರಿ, ನನ್ ಕರ್ಕೊಂಡು ಹೋಗ್ರಲ್ಲ, ನಾ ಏನು ಮಾಡೀನಿ?
ಹಾಂ, ನೀ ಏನು ಮಾಡಿ ಅಂದ್ರ ನಾ ಅವ್ನ್ ಕೂಡ ಬರುದಿಲ್ಲ, ಅವ್ನ ಮುಖ ನೋಡಿದ್ರೆ ಆಗುದಿಲ್ಲ, ಬೆಳಿಗ್ಗೆರ ಜಗಳ ಮಾಡ್ಯಾನಮ್ಮ.
ಅಲ್ಲಿ ಜಗಳ ಮಾಡುವಲ್ರಕ್ಕ, ನೀವು ಹೆಂಗಾರ ಯಾಕಿರ್ರಿ, ನಂದು ಅರ್ಥ ಮಾಡ್ಕೋಬೇಕಲ್ರಿ ನೀವು.
ಹಾಂ ಹೌದಾ?
ವಾರ ಮನ್ಯಾಗ ಖಾಲಿ ಕೆಲಸ ಮಾಡೋದು, ಇಲ್ಲೇ ಮನ್ಯಾಗ ಉಳಿಯೋದು ಮಾಡಿರ್ತೀನಿ. ಇವತ್ತೊಂದಿನ ನೀವು ಮನ್ಯಾಗ ಅದಿರಿ, ನಾನು ಕರ್ಕೊಂಡು ಹೋದ್ರೆ ಚಲೋ ಆಕೈತಿಲ್ರಿ, ಇಬ್ಬರಿಗೂ ಬ್ಯಾಸ್ರ ಅನ್ನೋದು ಹೊಕ್ಕೈತಿ. ಹೋಗಿ ಬರನ್ ಬರ್ರಿ. ಅವ್ರು ಬಂದ್ರೆ ಏನಾತ್ರಿ? ಅಲ್ರಿ ಇನ್ನೊಂದು ವಿಷಯ ಕೇಳ್ರಿ ಇಲ್ಲಿ, ಅವರು ಕಾರ್ ತೊಗೊಂಡ್ ಬರ್ತೇನಂದಾರ, ಅದ ಕಾರ್ನ್ಯಾಗ ಹೋಗೋಣ್ರಿ, ನಮ್ದು ರೊಕ್ಕ ಉಳಿತೈತಿ.
ಹ್ಞೂ ಹ್ಞೂ
ನಮ್ದೇನು ನಾ ಡಬ್ಬಿ ಕಟ್ಕೊಂತೇನಿ, ಡಬ್ಬಿ ತೊಗೊಂಡು ಹೋಗ್ಬಿಡಣ, ಹೋಗೋದು ಬರೋದು ನಮ್ದೇನು ಖರ್ಚನ ಆಗಲ್ಲಲ್ಲ, ಆರಾಮ್ ಹೋಗಿ ಆರಾಮ್ ಬರ್ಬೋದು. ಹೋಗಿ ಹೌದಿಲ್ರಿ?
ಬರಬ್ಬರಿ ನೋಡು. ಹೌದು ಹೌದು ಹೌದು, ಅಟ್ಟ ಮಾಡೋನು.
ಅದ್ರಾಗ ಏನೈತಿ, ಹೋಗ್ಬರನ್ರಿ.
ಅವರ ಕಾರ್ ತರ್ತಾರೆ, ಕಾರೊಳಗೆ ಹೋಗ್ಬರೋನು.
ಹ್ಞೂ ಅಷ್ಟೇ ಮಾಡನ್ರಿ, ನಮ್ದೇನು ಖರ್ಚಾಗಲ್ರಿ.
ಹೋಗಿ ಲಘು ಲಘು ಡಬ್ಬಿ ಕಟ್ಕೋ, ಲಘು ಲಘು ರೆಡಿ ಆಗ, ನಾನು ರೆಡಿ ಹಾಕೇನಿ.
ಹ್ಞೂ ಆಯ್ತು ಹ್ಞೂ ರೀ, ಜಲ್ದಿ ಹಿಂಗೆ ಹೋಗಿ ಹಿಂಗೆ ಬರ್ತೇನೆ ನೋಡ್ರಿ ಡಬ್ಬಿ ಕಟ್ಕೊಂಡು.
ಹ್ಞೂ ಅವಂಗೂ ನನಗೂ ಆಗ ಬರೋದಿಲ್ಲ. ಈಕಿ ಸಲುವಾಗಿ ಅಟ್ಟ ಹೋಗುದು ನೋಡಿ ಸಂಭಾಳಿಸ್ಕೊಂಡು.
ಚಿಲ್ಕ ಹಾಕ್ಬಿಡು. ಅಕ್ಕಾರ ಆತ್ರಿ, ರೆಡಿ ಆದ್ರಿ?
ಹಾ ರೀ. ಹಾ ಆತಾತ್ರಿ, ಬಂದೇ ಬಿಟ್ಟೇವ್ರಿ.
ಬರ್ರಿ.
ಹಾ
ಏ ಅವರು ಬರಾಕತ್ತಾರೇನ?
ಹಾ ರೀ, ಬರಾತಾರ ಅವರು.
ಅಲ್ಲ ಗೊತ್ತಾಕೈತಿಲ್ಲ ನಿನಗ, ಅವ್ರು ಬರಾಕತ್ತಾರಂದ್ರ ಟ್ರಿಪ್ಪ ಕ್ಯಾನ್ಸಲ್ ಮಾಡ್ಬಿಡ್ತಿದ್ದೆ ನಾನು.
ರೀ ಹಗರ್ಕ ಮಾತಾಡ್ರಿ, ಕೇಳಿಸ್ಕೊತಾರ ಅವ್ರ. ಏನ್ ಆಜು ಬಾಜು ಮನ್ಯಾರ ಹಂಗ್ಯಾಕ್ ಸಿಟ್ ಸಿಟ್ ಮಾಡ್ತೀರಿ? ಹೋಗ್ ಬರೋ ನಡ್ರಿ.
ಅಪ್ಪ, ನಿನ್ ದುಶ್ಮನು ಬರಾತನ ಮಿಂಬಾಲೆ.
ಸುಮ್ಮನೆ ಕುಂದ್ರಲಾ.
ನಿಮ್ಮವ್ವ ಮಾಡಿದಪ್ಪ, ನಾ ಏನು ಮಾಡಿದ್ದಲ್ಲ.
ಈಗ ಬಿಡ್ರಿ, ಹೋಗ್ಲಿ, ಬಂದ್ ನಿಂತಾರ ಅವ್ರ. ಬರ್ರಿ ಅಕ್ಕಾರ, ಹತ್ತು ಬರ್ರಿ ಬರ್ರಿ
ನಡ್ಲೆ ಹತ್ತ.
ರೀ, ಓಪನ್ ಮಾಡಿ ಬರ್ರಿ. ಹತ್ರಿ ಅಕ್ಕ.
ಹತ್ರಿ.
ಏ ಡೋರ್ ಹಗರ್ಕ್ ಹಾಕೋ ಮಾರಾಯ, ಮುರಿದು ಗಿರ್ದಿ ಅದನ.
ಹಂಗ್ಯಾಕೆ ಹೋಗ್ಕೊಳಕತ್ತೀನಿ? ಹಾ, ಮುರಿತೇನ ಕದ?
ಅಲ್ಲೋ ದಡ್ಡ ಅಂತ ಹಾಕೊಂಡ ಮುರಿದು ಬಿಡವನೀಗ.
ಹಗರ್ಕ ಹಾಕೊಂಡೆನ್ನ ನಿನಗೆ ಅವಾಜ್ ಹಂಗೆ ಕೇಳ್ಸದ?
ಅಲ್ಲೋ ಯಾರು ಇಲ್ಲಿ ಮುಂದ್ ಕುಂದ್ರಂಗಿಲ್ಲ, ಗಾಡಿ ಹೊಡ್ಯಾಕ ಟೆನ್ಷನ್ ಆಕೈತ್ ನನಗ. ಹಿಂದೋಗ್ಬಿಡ್ನಿ,
ಏನ್ ನಾವು ಕುಂದ್ರದಿಲ್ಲ ತಗೋ, ಮುರಿತೇನ ಕದ, ಹಂಗ ಮಾಡಾಕತ್ತಿ, ಮುರಿದ ಮೇಲೆ ಹಾಸ್ಕೊಡ್ತೇನ.
ಹಿಂದ್ ಹೋಗೋನಿ, ಮುಂದ್ ಕುಂದ್ರಾಕ್ ಹೋಗ್ಬೇಡ, ಹಿಂದೋಗ್.
ಹಾ ಸರಿ, ಏನು ಕದಾ ಮುರಿತೇನು ಹಂಗೆ ಮಾಡ. ಇದಕ್ಕ ಬರುದಿಲ್ಲ. ಹಾ, ಹಿಂಗೆ ಮಾಡ್ತಾನವ ಅಂತೇಳಿ ಇದಕ್ಕ ಬರುದಿಲ್ಲ. ನಾ ಕದಾ ಸ್ಲೋ ಹಾಕೊಂಡೇನಿ, ಜೋರ್ ಹಾಕೊಂಡಿರಿ ಅನ್ನಕತ್ತಾನ.
ಇರ್ಲಿ ತಗೋರಿಪ್ಪ, ಸಮಾಧಾನ ಮಾಡ್ಕೋರಿ.
ಸಂಭಾಳ್ಸ್ಕೋರಿ ಅಣ್ಣಾರ ಸ್ವಲ್ಪ. ರೀ ಎದಕ್ಕೆ ಹಿಂಗ್ ಮಾಡಾತ್ತೀರಿ? ಸುಮ್ಮನೆ ನಡ್ರಿ. ಬರೀ ಇದ ಆತಿ ಇವ್ರದ್ದು.
ಸರಿ ಇರ್ಲಿ ಅಪ್ಪ, ಇಳೀರಿ ಇಳೀರಿ.
ಲಘು ಲಘು ಹೇಳಿರಿ.
ಶೀಲಾ ತಗೋರ ಇದೆ,
ತಂಬರ್ರಿ, ಹಿಡ್ಕೋರಿ ಅಕ್ಕಾರ ಸ್ವಲ್ಪ ಇಲ್ಲ.
ಅದೊಂದ್ ಕೊಡ್ರಿ.
ತಗೋರಿ ಅಕ್ಕಾರ.
ಇದೊಂದು ಹಿಡ್ಕೋರಿ, ಇದಕ್ಕೆ
ಇಳಿಯ ಸಾವ್ಕಾಶ ಇಳಿ.
ಏ ದುಗಸ್ಬಾಡ್ಲಿ, ದುಗ್ಸಾಕತ್ತಲ್ಲಿ, ದುಗಸ್ಬಾಡ್ಲಿ, ದುಗ್ಸಾಕತ್ತ ನೋಡ್ರಿ ಅಂಕಲ್ ಅವ.
ಬರ್ರಿಯಪ್ಪ.
ಅಯ್ಯೋ
ಯಾಕೆ ಹೊಡ್ಯಾಕತ್ತಿ ಅವಂಗ?
ಯಾಕೆ ಹೊಡ್ಯಾಕತ್ತಿ ಅವಂಗ?
ಹಾ, ನೀ ದುಗ್ಸಾಕತ್ತಿ ನೋಡಾಕತ್ತೇನ.
ದುಗ್ಸಾಕತ್ತಾರ್ರಿ ನಿಮ್ ಮಗ.
ಅವ ದುಃಖಾಕತಾನೋ,
ಅವ್ ದುಃಖಾಕತಾನ, ನಿನ್ನ ಮಗ ದುಃಖಾಕತಾನೆ, ನಿನ್ನ ಮಗ
ನಿನ್ನ ಮಗ ದುಃಖಾಕತಾನ.
ಏ ಸಾಕ್ ಮಾಡ್ರಿ, ಸಾಕ್ ಮಾಡ್ರಿ, ಹೋಗ್.
ದುಃಖಾಕತಾನೆ.
ಇದಕ್ಕ ಹೇಳುದ ನಾನು, ಇವ್ರು ಕೂಡ ಅಡ್ಡಾಡಕ್ ಹೋಗುದು ಬೇಡ ಅಂತ ಹೇಳಿ.
ಈಗ ಹೋಗ್ಲಿ ಬಿಡ್ರಿ, ಬಂದೇವ್. ಹಿಂಗ್ ಯಾಕೆ ಮಾಡಾತೀರಿ?
ಹೊಟ್ಯಾಗ ಪಕ್ಕ ಪಕ್ಕ ಇಟ್ನಂದ್ರ ನೋಡ್ರಿ ಮತ್ತೆ.
ಸುಮ್ನ
ನಿನಗೆ ಮತ್ತೆ ಚಡ್ಡಿ ಗಿಡ್ಡಿ ಹರಿದ ಬಿಡ್ತಾನ, ಮತ್ತೆ ಪರ್ರ ಪರ್ ಹೊಡೆದ ಬಿಡವನ ಢಪ್
ಏ ಸುಮ್ಮನೆ ಮಾರಾಯ,
ಇರ್ಲಿ ಬರ್ರಿ, ಮಂದೆಲ್ಲ ನೋಡಾಕತ್ತಾರ, ನೀವೇನು
ದಪ್ಪ ಅಂತೇಳಿ.
ಅಣ್ಣಾರ ಸುಮ್ನಾಗ್ರಿ, ಟ್ರಿಪ್ಪಿಗೆ ಬಂದೇವ್, ಎಂಜಾಯ್ ಮಾಡೋಣ ಬರ್ರಿ.
ಇಲ್ಲ ಜಗಳ.
ನಡಿ ನಡಿ.
ಎದಕ್ ಬರ್ರಿ ಜಗಳ ಮಾಡಾತೀರಿ? ಬರ್ರಿ.
ಇದಕ್ಕ ಬರುದಿಲ್ಲ ಇವ್ರು ಕೂಡ, ಹಿಂಗೆ ಮಾಡ್ತಾರವ್ರ.
ಇರ್ಲಿ ಬರ್ರಿಪ್ಪ, ಏ
ಹೊಡೆದ ಬಿಡ್ಲಿ
ಸುಮ್
ಬಿಡ್ರಿ, ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ ಬಿಡ್ರಿ.
ಅಂದ್ರ ಹೊಡೆದ ಬಿಡ್ಲಿ ನೀನು.
ಅವ್ನ್ ಕೂಡ ಕದಾ ನೋಡಿಲ್ಲ, ಕದಾ ಹಾಕ್ಲಾರ್ದ ಹೊಂಟಾರ.
ಅವ್ರಿಗೆ ಕರ್ಕೊಂಬಂದ್ಯಪ್ಪ ನಮ್ಮ ಹಿಂಬಾಲಿ.
ನಾ ಮಾಡಿದ್ದಲ್ಲೋ ಮಾರಾಯ, ನಿಮ್ಮವ್ವ ಮಾಡಿದ್ದದ.
ಇರ್ಲಿ ಬಿಡ್ರಿ, ಏನ ಆಜು ಬಾಜು ಮನ್ಯಾರ ಹಿಂಗ್ ಯಾಕೆ ಮಾಡ್ತೀರಿ? ಸಿಡ ಸಿಡ
ನಿನಗ ಅಟ್ಟ ಅಲ್ಲ, ನನಗೂ ಮಜಾ ಬರವಲ್ತಿ ಇಲ್ಲಿ ಅವ್ರ ಕೂಡ ಬಂದಿದ್ದಕ್ಕ.
ನಮಗೂ ಮಜಾ ಬರ್ವಲ್ತು, ನಿಮ್ ಕೂಡ ಬಂದಿದ್ಲಕ್ ನಮಗೂ ಮಜಾ ಬರ್ವಲ್ತ.
ಇರ್ಲಿ ಬರ್ರಿಪ್ಪ, ಸುಮ್ ಬರ್ರಿ.
ನಿನಗೆ ಹೇಳಾಕತ್ತಿಲ್ಲೋನ, ನನ್ನ ಅಟ್ಟಕ್ ನಾ ಮಾತಾಡ್ಕೊಳಕತ್ತೀನಿ.
ನನ್ನ ಅಟ್ಟಕ್ ನಾನ ಮಾತಾಡ್ಕೊಳಕತ್ತೀನಿ, ನನ್ನ ಹೆಂಡತಿ ಸಲಾಗ ಬಂದೆ ನಾನು. ಏನ ನಿಮ್ ಕೂಡ ಯಾರು ಬರ್ತಿದ್ರೆ?
ಬಂದಾಗ ಬಂದ ಮತ್ತೆ ನಾಟಕ.
ಹಾಂ,
ಇಲ್ಲೇ ಇಟ್ಬಿಡ್ರಿ ಬ್ಯಾಗ್.
ಇಡ್ಲೆ
ಅಕ್ಕಾರ ಇಲ್ಲೇ ಇಟ್ಬಿಡ್ರಿ.
ಹ್ಞೂ, ಇಲ್ಲೇ ಇಟ್ಬಿಡನ್ರಿ.
ಅಲ್ರಿ ಅಕ್ಕಾರ, ಫಸ್ಟ್ ಎಲ್ಲ ನೋಡ್ಕೊಂಬಂದ್ ಆಮೇಲೆ ಊಟ ಮಾಡೋಣಲ್ರಿ.
ಹ್ಞೂ, ಫಸ್ಟ್ ಎಲ್ಲ ಸುತ್ತಾಡ್ಕೊಂಡು ನೋಡ್ಕೊಂಡ್ ಬರನ್ರಿ, ಆಮೇಲೆ ಊಟ ಅದು ಮಾಡನ್ರಿ.
ಹಾ ಹಾ, ಹೆಂಗೋ ಆಮೇಲೆ ಹೊಟ್ಟೆ ಹಸಿವಾಕೈತಿ.
ಇಲ್ಲೇ ಇರ್ಲಿ, ಬರ್ರಿಪ್ಪ ಬರ್ರಿ.
ಬರ್ರಿ ನೋಡ್ಕೊಂಬರೋಣ ಬರ್ರಿ.
ಬರ್ರಿ ಅಣ್ಣ, ಆಡ್ ಬರ್ರಿ.
ಏನ್ರಿ ಇದ ಗೇಮ್ಸ್ ರೀ?
ಇವು ಗೇಮ್ಸ್ ರೀ. ಹಾಂ ತಡ್ರಿ ಕೊಟ್ಟೆ. ಇವು ತೋರಿ, ಚಟ್ ತಗೊಂಡೆ ಆ ಗ್ಲಾಸಿ ಹೊಡೀರಿ.
ಈ ಕಡೆ ಕೊಡು, ಆ ಕಡೆ ಕೊಡ ಆತಲ್ ನೀನ.
ಎರಡು ತರ್ರಿ ಅಣ್ಣ ಅಲ್ಲಿ ಅವ್ರಿಗೆ ನೋಡಿ.
ಕೊಡ್ರಿ.
ನಮಗೂ ಕೊಡು.
ಏ.
ಸಾಕಾತ್ರಿಪ್ಪ ಆಟ ಆಡಿ ಹೊಟ್ಟೆ ಹಸ್ತೈತಿ, ಊಟ ಮಾಡೋಣ ಬರ್ರಿ.
ಊಟ ಮಾಡೋನೀಗ.
ಮಸ್ತ್ ಮಜಾ ಬಂತು ನೋಡ.
ಭಾರಿ ಆತಲ್ರಿ.
ಎಲ್ಲ ಆಟ ಆಡಿದ್ವಿ.
ಊಟ ಮಾಡನ್ರಿ ಹೊಟ್ಟೆ ತುಂಬ ಮಸ್ತ್.
ಚಪ್ಪಲ್ ಇಲ್ಲೇ ಬಿಡ್ರಿ ಸೈಡ್.
ಏ ನಿಮ್ಮ ಡಬ್ಬಿ ತಗೊಂಡೋಗಿ ಅಲ್ಲಿ ದೂರ ಕುಂತು ಊಟ ಮಾಡ್ರಿ ನೀವು.
ನೀವೇ ಸ್ವಲ್ಪ ಮಾತಾಡುದ ಮಿತಿ ಮೀರಿ ಮಾತಾಡಕತ್ತೀರಿ ನೋಡಿ, ಹೇಳಾಕತ್ತೇನ ಏನ?
ಏನ ಕೂಡಿ ಬಂದ್ವಿ, ಕೂಡಿ ಬಂದು ಎಲ್ಲ ತಿರುಗಾಡಿದ್ವಿ, ಈಗ ಕುಂತು ಊಟ ಮಾಡೋದು ಬೇಡ.
ಹಾ ಕೇಳಿಲ್ಲ, ನಿನ್ ಕೂಡ ಕುಂತ ಊಟ ಮಾಡುದು ನಮಗೇನ್ ಹರ್ಕತ್ ಬಿದ್ದಿಲ್ಲ, ನಾವು ಸೈಡ ಕುಂತ ಊಟ ಮಾಡ್ತೇವಿ. ಏನ್ ಹೇಳಾಕತ್ತೇನ?
ಬ್ಯಾಡು, ದೂರ ಹೋಗಿ ಕುಂತು ಊಟ ಮಾಡ್ರಿ ನೀ.
ಹಿಂಗ ಮುಖದ ಮೇಲೆ ಡೈರೆಕ್ಟ್ ಹೇಳ್ಬೇಡ ನೀ, ಮುಖದ ಮೇಲೆ ಹಿಂಗ ಡೈರೆಕ್ಟ್ ಹೇಳಕ್ ಹೋಗ್ಬೇಡ.
ಬ್ಯಾಡಪ್ಪ,
ಸುಮ್ಮನೆ ಬಿಡ್ರಿ
ಏನ
ದೂರ ಹೋಗಲ್ಲಿ.
ಬಿಡ್ರಿ, ಯಾಕ್ರಿ ಇಷ್ಟ್ಯಾಕ್ ಜಗಳ ಮಾಡಾತಿರಿ? ಬಿಡ್ರಿ.
ಚಲೋ ಚಲೋ ಪಲ್ಯ ತಂದಿರ್ತೇವಿ, ಅವಂಗೆಲ್ಲಿ ಕೊಡು ನಾವು ಮತ್ತೆ.
ಏ ಇರ್ಲಿ ಬಿಡ್ರಿ, ಹಿಂಗ್ಯಾಕ್ ಮಾಡಾತಿರಿ ಸಣ್ಣ ಹುಡುಗರಂಗ? ಬಿಡ್ರಿ ಆ ಕಡೆ ಬರ್ರಿ, ಊಟ ಮಾಡೋಣ ಎಲ್ಲಾರು ಕೂಡಿ.
ಹೆಂಗ್ ಮಾತಾಡಕತ್ತಾನ ನೋಡವ.
ಹೋಗ್ಲಿ.
ನಾವೇನ್ ನಿನ್ ಪಲ್ಯ ಕೇಳಾಕತ್ತಿಲ್ಲ, ನಮ್ ಕಡೆನೂ ಅದಾವ ಪಲ್ಯ.
ಬ್ಯಾಡು, ನೀ ದೂರ ಹೋಗಿ ಕುಂತು ಊಟ ಮಾಡಲಿ.
ನಮ್ ಕಡೆನೂ ಅದಾವ ಪಲ್ಯ.
ಇರ್ಲಿ ಬಿಡ್ರಿ ಅಣ್ಣಾರ, ಎಲ್ಲಾರು ಕುತ್ಕೊಂಡಿಲ್ಲ ಊಟ ಮಾಡೋದು.
ಹಾ ಹೋಗ್ಲಿ ಬಿಡ್ರಿ
ಏ ಬೇಡ ಬೇಡ, ದೂರ ಹೋಗಿ ಕುಂತ ಮಾಡ್ರಿ ಇಲ್ಲಿ.
ನಡಿ ಹೋಗು ನಡಿ, ಮನಿಗೆ ಹೋಗು ನಡಿ.
ಅಲ್ರಿ, ಎಲ್ಲಾರು ಕೂಡಿ ಬಂದೇವ್ ಈಗ.
ಬಿಡ್ರಿ ಅಣ್ಣಾರ ಅಣ್ಣ.
ಅಕ್ಕಾರ ಬ್ಯಾಡ್ರಿ, ನಿಮ್ಮ ಗಂಡ ಚಲೋ ತಮ್ಗೆ ಮರ್ಯಾದೆ ಕೊಡಾಕತ್ತಾನ್ರಿ, ನಾವೇನ್ ಪಲ್ಯ ಕೇಳಾಕತ್ತಿಲ್ಲ ನಿಮ್ಗ, ನಾವು ಸೈಡ ಕುಂತ ಊಟ ಮಾಡ್ತೀವಿ. ಹೆಂಗ್ ಹೇಳಾಕತ್ತಾರ ನೋಡ್ರಿ ಅವ್ರು.
ಇಲ್ರಿ, ಅವ್ರ ಹಂಗ ಹೇಳಿಲ್ರಿ, ಹೋಗ್ಲಿ ಬಿಡ್ರಿ ಅಣ್ಣ, ಎಲ್ಲಾರು ಕೂಡಿ ಊಟ ಮಾಡಿದ್ರ
ಏ ಹೋಗ್ಲಿ ಬಿಡ, ಹೋಗ್ಲಿ ಬಿಡ,
ಬಾರ
ಅಲ್ಲ.
ಈಗೆಲ್ಲ ಹದ ಮುಗಿತಲ್ಲ, ಈಗ ಹೋಗತಾರ.
ಊಟ
ಏನ್ ಹದ ಮುಗೀತಲೇ, ಸುಮ್ ಕುದರ್ಲಿ.
ಈಗ ಬಂದು ತಿರ್ಗಾಡಿದ್ರಲ್ಲ, ಈಗ
ಆಗ್ರಿ, ಅದಕ್ಕೆ
ಬಾರ ಬಾ,
ಹೋಗತಾರ, ಈಗ
ಮಾಡತ್ತೀರಿ ಬರೀ.
ಸುಮ್ಮನೆ ಬಾ. ನೀ ಏನ್ ಹೇಳಾಕತ್ತೇನ?
ಹೋಗ್ಲಿ ಬಿಡ.
ಅಲ್ರಿ, ಇಲ್ಲೇ ಕುತ್ಕೊಂಡು ಉಣ್ಣನ್ ಬರ್ರಿ.
ಮನ್ಯಾಗ ಕುಂತ ಊಟ ಮಾಡುನ, ಅವ ಇಷ್ಟ ಇನ್ಸರ್ಟ್ ಮಾಡಾಕತ್ತಾನವ, ಮತ್ ಕಲ್ಲಿಗಿಲ್ ಸಿಕ್ತಂದ್ರ ತಲೆನ
ಇರ್ಲಿ ಬರ್ರಿ.
ಏ ಹೋಗೋ ಹೋಗ,
ಹೊಡಿತಾನ ಅವಂದ.
ಏನ ಬರೀ ಜಗಳ ಮಾಡ್ತೀರಿ ನೋಡ.
ಹದ ಮುಗಿ ತಗೋ ಈಗ.
ಕರ್ಕೊಂಡ್ ಬರ್ಮಟ ಕರ್ಕೊಂಡ್ ಬಂದ್ ಹಿಂಗ್ ಕಳ್ಸೋದು ಅವ್ರಿಗೆ.
ಕುಂದ್ರ ಕುಂದ್ರ.
ಏ ಏನದಿರಿಪ್ಪ ನೀವ ತಿಳ್ರಿ ಕಡೆ ಪಲ್ಯ ಅಂತ.
ಏ ನಳ್ಳಿ ಬ್ಯಾಡ ನಳ್ಳಿ.
ಸೈಡ್ ಕುಂತ ಊಟ ಮಾಡಂತೆ, ನಾವೇನ್ ಪಲ್ಯ ಕೇಳ್ತೇವಿ? ಹಾ, ಅದಕ್ಕ ಅವ್ನು ನೋಡಿದ್ರ ಆಗುದಿಲ್ಲ ನನಗೆ.
ರೀ ನಿಂದಿರ್ರಿ,
ಬಸ್ಸಿಗೆ ಹೋಗುನ್ ಸುಮ್ಮನ ಬಾ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀ.
ತಡೀರಿ. ಹಂಗ್ಯಾಕ್ ಮಾಡತ್ರಿ? ಹಂಗ್ಯಾಕ್ ಮಾಡತ್ರಿ?
ನಡಿಲೆ.
ನಿಂತರ್ರಿ.